ಏನು ಕೋಚಿಮೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ನೇಮಕಾತಿಗೆ ಸಂಬಂಧಿಸಿದಂತೆ ಅತಿ ದೊಡ್ಡ ರಾಜ್ಯದ ಈ ವರ್ಷದ, ಅದರಲ್ಲೂ ಕಾಂಗ್ರೆಸ್ ಸರ್ಕಾರ ನೇತೃತ್ವದ ಅತಿ ದೊಡ್ಡ ಹಗರಣ ಅಂತ ರಾಜ್ಯಾದ್ಯಂತ ಸುದ್ದಿಯಾಗಿರೋದು ತಮ್ಮೆಲ್ಲರ ಗಮನಕ್ಕಿದೆ. ಏನು ಸುಮಾರು ನೂರ ಎಪ್ಪತ್ತ ಮೂರು ಪೋಸ್ಟ್ಗೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಯಿತು. ಅದ್ರ ಬಗ್ಗೆ ನಾನು ಜುಲೈ ಇಪ್ಪತ್ತ ಒಂಬತ್ತು ಕೋಲಾರದ ಪ್ರೆಸ್ ಕ್ಲಬ್ಬಲ್ಲಿ ನಾನೊಂದು ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದ್ದೆ, ಈ ನೇಮಕಾತಿಯೇ ತಪ್ಪು, ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟು ಈ ನೇಮಕಾತಿಗೆ ಅನುಮತಿಯನ್ನು ಪಡ್ಕೊಳ್ಳಲಾಗಿದೆ ಅಂತ ನಾನೊಂದು ಮಾತು ಹೇಳಿದ್ದೆ. ಒಕ್ಕೂಟದಲ್ಲಿರೋರು ಅವರು ನಿಜವಾಗ್ಲೂ ನೈತಿಕತೆ ಉಳ್ಳವರು. ಈಗೇನು ಈ ಇನ್ನೂರ ಎಪ್ಪತ್ತ ಮೂರು ಪೋಸ್ಟಲ್ಲಿ ಕೆಲವೊಂದು ನ್ಯೂನ್ಯತೆಗಳಿಂದ ಕೋರ್ಟು ಸುಮಾರು ನೂರ ತೊಂಬತ್ತೆರಡು ಪೋಸ್ಟ್ಗೆ ಸ್ಟೇಯನ್ನು ವಿಧಿಸಿತ್ತು, ಯಾವುದೇ ಕಾರಣಕ್ಕೂ ಆ ನೇಮಕಾತಿ ಪ್ರಕ್ರಿಯೆಯನ್ನು ಮಾಡಬಾರ್ದಂತ. ಉಳಿದಂತೆ ಇನ್ನೊಂದು ಎಂಬತ್ತ ಒಂದು ಉಳಿಕೆ ಹುದ್ದೆಗಳು ಖಾಲಿ ಇತ್ತು. ಆ ಹುದ್ದೆಗಳು ಕೂಡ ಸ್ಟೇ ತಗೊಂಬರ್ಬೋದಾಯಿತು. ಆದರೆ ಒಕ್ಕೂಟದಲ್ಲಿ ಎಂಥ ಕ್ರಿಮಿನಲ್ ಮೈಂಡೆಡ್ ಇರೋರು ಕೆಲಸ ಮಾಡಿದರು ಅಂದರೆ, ಸುಮಾರು ಹಂತದಲ್ಲಿ ಹದಿನಾಲ್ಕಕ್ಕೂ ಹೆಚ್ಚಿನ ಹಂತಗಳಲ್ಲಿ ನೇಮ ನೇಮಕಾತಿ ನೋಟಿಫಿಕೇಶನ್ನ ಹೊರಡಿಸಿದ್ರು. ಅದರಿಂದಾಗಿ ಕೆಲವೊಂದು ಪೋಸ್ಟ್ಗಳನ್ನ ಒಳಗಡೆ ತಗೊಂಡು ಅದನ್ನು ಸ್ಟೇ ತರಲಿಕ್ಕೆ ಆಗಲಿಲ್ಲ. ತದನಂತರ ಎಂಬತ್ತೊಂದು ಪೋಸ್ಟ್ಗೆ ನೇಮಕಾತಿ ಪ್ರಕ್ರಿಯೆನ ಪ್ರಾರಂಭ ಮಾಡ್ತಾರೆ. ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ನೋಟಿಫಿಕೇಶನ್ನ ಬಿಡ್ತಾರೆ. ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಎಕ್ಸಾಮ್ನ ಮಾಡ್ತಾರೆ. ಹದಿನಾಲ್ಕನೇ ತಾರೀಕಿಂದ ನೇಮಕಾತಿ ಸಂದರ್ಶನ ಇಟ್ಕೊಳ್ತೀವಿ ಅಂತ ಒಂದು ಪ್ರಕ್ರಿಯೆನ ಮಾಡ್ತಾರೆ. ಇಲ್ಲಿ ಹದಿನಾರನೇ ತಾರೀಕು ಡಿಸೆಂಬರ್, ಅಂದ್ರೆ ಈ ತಿಂಗಳು ಹದಿನಾರನೇ ತಾರೀಕು ಒಂದು ಪಟ್ಟಿ, ನೇಮಕಾತಿ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಅಂತ ಒಂದು ಪಟ್ಟಿ ಸ ವಾಟ್ಸಪ್ ಮತ್ತೆ ಫೇಸ್ಬುಕ್ಕಲ್ಲಿ ಹರಿದಾಡ್ಲಿಕ್ಕೆ ಸ್ಟ ಪ್ರಾರಂಭ ಆಗ್ತದೆ. ಅದರಲ್ಲಿ ಕೆಲವು ವ್ಯಕ್ತಿಗಳು ಆ ನೇಮಕಾತಿಗೆ ಕೆಲವರು ವ್ಯಕ್ತಿಗಳು ಅದನ್ನ ಪ್ರಮೋಷನ್ಸ್ಗೆ ಯಾರ್ಯಾರ ಹೆಸರು ಏನೇನು, ಇಲ್ಲಿ ಅಭ್ಯರ್ಥಿಗಳ ಹೆಸರು, ಅವರು ಯಾವ ಪ್ರವರ್ಗಕ್ಕೆ ಸೇರಿಸಿದ್ದಾರೆ, ಅವರು ಯಾವ ಮೀಸಲಾತಿ ಅಡಿಯಕ್ಕೆ ಬರ್ತಾರೆ, ಅವ್ರನ್ನ ಶಿಫಾರಸು ಮಾಡಿದ ವ್ಯಕ್ತಿಗಳು ಯಾರು ಅಂತ ಒಂದಷ್ಟು ಒಂದು ಪಟ್ಟಿ ಹರಿದಾಡ್ತಿತ್ತು. ಇದನ್ನ ಸುಮಾರು ಯಾವಾಗ ಹತ್ತೊಂಬತ್ತನೇ ತಾರೀಕಿಗೆ ದೊಡ್ಡ ವೈರಲ್ ಆಗ್ಬಿಟ್ಟಿತ್ತು. ಹದಿನಾರನೇ ತಾರೀಕು ಇದು ಹೊರಗಡೆ ಬಂತು, ಹದಿನೇಳನೇ ತಾರೀಕು ಹದಿನೆಂಟನೇ ತಾರೀಕು ತುಂಬಾ ದೊಡ್ಡ ರಾಜ್ಯಾದ್ಯಂತ ಒಂದು ದೊಡ್ಡ ಸುದ್ದಿ ಇದು ಹರಿದಾಡ್ ಹರಿದಾಡ್ತದೆ. ಹತ್ತೊಂಬತ್ತಕ್ಕೆ ಒಕ್ಕೂಟದಲ್ಲಿ ಪ್ರೆಸ್ ಮೀಟ್ನ ಮಾಡ್ತಾರೆ. ಅಧ್ಯಕ್ಷ ನನ್ ನಂಜೇಗೌಡ ಮಾತಾಡ್ತಾ ಮಾತಾಡ್ತಾ ಇದು ಬೋಗಸ್, ಇದು ಇದು ತಳ್ಳಾಕ್ತೀವಿ, ಹೊಸದಾಗಿ ನೇಮಕಾತಿ ಪಟ್ಟಿಯನ್ನ ಇನ್ನೂ ಸಂದರ್ಶನನೇ ಮುಗ್ದಿಲ್ಲ, ಹತ್ತೊಂಬತ್ತನೇ ತಾರೀಕು ಹೇಳೋದು ಅಧ್ಯಕ್ಷರು, ಇನ್ನು ಸಂದರ್ಶನನೇ ಮುಗ್ದಿಲ್ಲ, ಈ ಪಟ್ಟಿ ಬಂದಿದೆ, ಇದು ಬೋಗಸ್ ಪಟ್ಟಿ, ಇದು ಇದನ್ನ ನಾವು ಒಪ್ಕೊಳ್ಳಲ್ಲ, ಇದನ್ನ ತಳ್ಳಾಕ್ತಾರೆ, ಯಾರು ಕಿಡಿಗೇಡಿಗಳು ಮಾಡಿದ್ದಾರೆ ಇದನ್ನ, ಇದಕ್ಕೆ ನಮ್ಮ ಪಟ್ಟಿಗೂ ಸಾಮ್ಯತೆನೇ ಇಲ್ಲ, ಹಂಗೇನಾದ್ರು ಸಾಮ್ಯತೆ ಇದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ತಳ್ಳಾಕ್ತಾರೆ. ಮಾತು ಹೇಳ್ತಾರೆ ಅಧ್ಯಕ್ಷರು. ಹತ್ತೊಂಬತ್ತನೇ ತಾರೀಕು ನೆಕ್ಸ್ಟ್ ಡೇ ಪ್ರೆಸ್ ಮೀಟ್ ಮಾಡಿ ಇದೇನಾದ್ರೂ ಸಾಬೀತಾದ್ರೆ, ಏನು ಈ ಪಟ್ಟಿಯಲ್ಲಿದೆಯಲ್ಲ, ಪಟ್ಟಿಯಲ್ಲಿರೋ ಹೆಸರುಗಳು ಏನಾದ್ರೂ ನೇಮಕಾತಿಯಲ್ಲಿ ಬಂದ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತಾರೆ. ಅದರಲ್ಲೂ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಬಂದ್ರೆ ಫಸ್ಟ್ ಅವರು ಬೋಗಸ್ ಅಂತ ಹೇಳ್ತಾರೆ. ಇದು ಬೋಗಸ್ ಅಲ್ಲ ಅಂತ ಅವ್ರಿಗೆ ಗೊತ್ತಿರ್ತದೆ. ಮತ್ತೆ ಮಾಧ್ಯಮದವ್ರು ಹೆಂಗ್ ಪ್ರಶ್ನೆ ಮಾಡ್ತಾರೆ ಅಂದ್ರೆ, ಆಯ್ತು ಸರ್ ಇದನ್ನ ಬೋಗಸ್ ಅಂತ ಹೇಳ್ತಾ ಇದ್ರಲ್ಲ, ಆ ಈ ಬೋಗಸ್ ಅನ್ನೋದಾದ್ರೆ ಹೆಸರುಗಳು ಮತ್ತೆ ನಿರ್ದೇಶಕರ ಹೆಸರು ಯಾರಿಗಾರು ಸಿಗ್ತವೆ, ಆದ್ರೆ ಈ ಅದ್ರ ಅವ್ರು ಯಾವ ರಿಸರ್ವೇಶನ್ ಬರ್ತಾರೆ, ಅವರ ಮಾರ್ಕ್ಸ್ ಎಷ್ಟಿದೆ, ಇದು ಯಾರಿಗ್ ಗೊತ್ತಾಗ್ತದೆ? ರಿಕ್ರೂಟ್ಮೆಂಟ್ ಕಮಿಟಿಯಲ್ಲಿರೋರಿಗೆ ಗೊತ್ತಾಗ್ಬೇಕಲ್ಲ ಅಂತ ಹೇಳಿದಾಗ ಅವರು ಮಾತನ್ನ ಬದಲಾಯಿಸ್ತಾರೆ. ಡಿಸೆಂಬರ್ ಇಪ್ಪತ್ತ ಮೂರಕ್ಕೆ ಮಾಧ್ಯಮದವರೆಲ್ಲ ಸೇರ್ಕೊಂತಾರೆ, ಸರ್ ಎಲ್ಲಿ ಪಟ್ಟಿ ಏನಾಯ್ತು, ಪಟ್ಟಿ ಕೊಡಿ ಅಂತ ಕೇಳ್ತಾರೆ. ನೋಟಿಸ್ ಬೋರ್ಡ್ಗೆ ಹಾಕಿದ್ವಿ ಅಂತ ಹೇಳ್ತಾರೆ. ನೋಟಿಸ್ ಬೋರ್ಡ್ಗೆ ಮಾಧ್ಯಮದವ್ರು ಚೆಕ್ ಮಾಡ್ಕೊಂಡೇ ಬಂದಿರ್ತಾರೆ. ಎಲ್ಲಿ ಸರ್ ನೋಟಿಸ್ ಬೋರ್ಡಲ್ಲಿ ಇಲ್ವಲ್ಲ ಪಟ್ಟಿ ಅಂತ ಕೇಳಿದ್ಮೇಲೆ, ಅಲ್ಲ ಯಾರೋ ಅರ್ಧಾಕ್ಬಿಟ್ಟಿದ್ದಾರೆ, ಉಡಾಪೆ ಮಾತುಗಳು, ಯಾರೋ ಅರ್ಧಾಕ್ಬಿಟ್ಟಿದ್ದಾರೆ, ಯಾರೋ ತೆಗೆದಾಕ್ಬಿಟ್ಟಿದ್ದಾರೆ, ಉಡಾಪೆ ಮಾತುಗಳು ಮಾತಾಡ್ತಾರೆ. ಸರಿ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹಾಕಿರೋ ನೋಟಿಸ್ ಬೋರ್ಡಲ್ಲಿ ಕೆಲವು ನೋಟಿಸ್ಗಳಾಗಿ ಉಳ್ಕೊಂಡಿವೆ, ಇದು ನಿನ್ನೆ ಹಾಕಿರೋ ನೋಟಿಸು ಈಗ ಕಾಣಿಸ್ತಾ ಇಲ್ವಲ್ಲ ಸರ್ ಅಂದ್ರೆ ಅದನ್ನ ಕೇಳಕ್ ನೀವ್ಯಾರು ಅಂತ ಪ್ರಾರಂಭ ಮಾಡ್ತಾರೆ. ಆಗ ಮಾಧ್ಯಮದವರು ತುಂಬಾ ಒಳ್ಳೆ ಪ್ರಶ್ನೆ ಕೇಳ್ತಾರೆ, ಸರ್ ಪಟ್ಟಿ ಏನಿದೆ ಆ ಪಟ್ಟಿಯಲ್ಲಿರೋ ಹೆಸರುಗಳೇ ನೇಮಕಾತಿಯಲ್ಲಿ ಬಂದಿವೆ, ಆ ಪಟ್ಟಿಯಲ್ಲಿ ಎಪ್ಪತ್ತು ಪರ್ಸೆಂಟ್ ಹೋಲಿಕೆ ಆಗದೆ ಹೋದ್ರೆ, ನೀವು ಐವತ್ತು ಪರ್ಸೆಂಟ್ ಹೇಳಿದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರೆ, ಎಪ್ಪತ್ತು ಪರ್ಸೆಂಟ್ ಹೋಲಿಕೆ ಆಗದೆ ಹೋದ್ರೆ ನಾವೆಲ್ಲ ಪತ್ರಿಕಾ ಧರ್ಮ ಈ ವೃತ್ತಿಯನ್ನೇ ಬಿಟ್ಬಿಡ್ತೀವಿ, ಎಪ್ಪತ್ತು ಪರ್ಸೆಂಟ್ ನೀವು ಹೋಲಿಕೆ ಆದ್ರೆ ನೀವು ರಾಜೀನಾಮೆ ಕೊಡ್ತೀರಾ, ನೀವು ಪೂರ್ತಿ ಕಮಿಟಿ ಅಂದ್ರೆ ಎಲ್ಲರೂ ಗಲಾಟೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವ್ ಯಾರು ಕೇಳಕ್ಕೆ, ನಿಮ್ಗೆ ಯಾಕೆ ಉತ್ತರ ಮಾಡ್ಬೇಕು ಅಂತ ಆ ಒಕ್ಕೂಟದ ಅಧ್ಯಕ್ಷರು ಅಲ್ಲಿದ್ದಂಥ ಮೆಂಬರ್ಗಳು ಅವ್ರ ಮೇಲೆ ಮಾಧ್ಯಮದವ್ರಿಗೆ ಗಲಾಟೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಏನಿದೆ ನಂಜೇಗೌಡ್ರೆ, ಏನ್ ಮಾಡ್ತಾ ಇದ್ರಿ ನೀವು, ನಿಮ್ಗೇನೋ ವಿವೇಚನೆ ಇದೆಯಾ? ಹಾ, ಮಾಧ್ಯಮದವ್ರಿಗೆ ನೀವ್ ಹೇಳಿದ್ರಿ ಇದು ಬೋಗಸ್ ಅಂತ ಹೇಳಿದ್ರಿ ಸ್ಟಾರ್ಟಿಂಗ್ ಪ್ರಾರಂಭದಲ್ಲಿ, ಬೋಗಸ್ ಆದ್ಮೇಲೆ ಯಾರೋ ಒಳಗಿರೋರೇ ಬಿಟ್ಬಿಟ್ರು, ಅದು ಅದಕ್ಕೂ ಅದಕ್ಕೆ ಸಾಮ್ಯತೆನೇ ಇಲ್ಲ ಅಂತ ಹೇಳ್ಬಿಟ್ರಿ. ಮತ್ತೆ ಆ ಸಾಮ್ಯತೆ ಇದೆ ಅಂತ ಹೇಳಿದ್ಮೇಲೆ ಪಟ್ಟಿ ಕೊಡ್ರಿ ಅಂದ್ರೆ ಪಟ್ಟಿ ನೋಟಿಸ್ ಬೋರ್ಡ್ ಅಲ್ಲಿ ಹಾಕಿದ್ರಿ ಅಂತ ಹೇಳಿದ್ರಿ, ಮತ್ತೆ ನೋಟಿಸ್ ಬೋರ್ಡ್ ಅಲ್ಲಿ ಯಾರೋ ಅರ್ಧಾಕ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಮತ್ತೆ ನಾವ್ ಯಾಕೆ ನಿಮಗ್ ಕೊಡ್ಬೇಕು, ನಮಗ್ ಮತ ಹಾಕ್ದವ್ರು ಇನ್ನೊಬ್ರು ಜನ ಕೇಳಿ ಕೊಡ್ತಾರೆ, ಜನ ಕೇಳ್ತಿದ್ದಾರೆ ಸ್ವಾಮಿ, ಜನ ನೇರವಾಗಿ ಕೇಳಕ್ ಬಿಡ್ತಿದಾರೆ ನಿಮ್ಮನ್ನ. ನಿಮ್ಮ ನೇಮಕಾತಿ ಪ್ರಕ್ರಿಯೆಯಲ್ಲಿ ಜನ ಬರ್ಲಿಕ್ಕೆ ಸಿದ್ಧವಾಗಿದ್ರು, ಆದ್ರೆ ನೀವು ಒಂದು ಮೂವತ್ತು ಜನ ನಲವತ್ತು ಜನ ಸೆಕ್ಯೂರಿಟಿಗಳನ್ನ ಇಟ್ಕೊಂಡು ಡೈರೆಕ್ಟರ್ಗಳನ್ನೇ ಡೈರಿ ಡೈರೆಕ್ಟರ್ಗಳನ್ನೇ ಸೆಕ್ರೆಟರಿಗಳನ್ನ ಬರ್ಲಿಕ್ಕೆ ಅವಕಾಶ ಮಾಡಿಕೊಡದೆ ನೀವು ಮಾಡಿದ್ರಲ್ಲ ನೇಮಕಾತಿ ಪ್ರಕ್ರಿಯೆನ, ಇದನ್ನ ಏನಂತಾರೆ ಇದನ್ನ? ಅದಕ್ಕಿಂತ ಹೆಚ್ಚಾಗಿ ಈಗ ಇಬ್ಬರು ಅಮಾಯಕರನ್ನ ಆ ಏನದು ಕಾ ಏನೋ ಅನ್ಅಫಿಷಿಯಲಿ ಬಂಧನ ಮಾಡಿ ಅವ್ರನ್ನ ಎನ್ಕ್ವೈರಿ ಮಾಡ್ತಿದ್ರೆ ನಮ್ಮ ಮಾಹಿತಿ ನಮಗೆ ಬಂತು. ನಾವು ಅದನ್ನ ಯಾರ್ಯಾರು ಜನಪ್ರತಿನಿಧಿಗೆ ಮುಟ್ಟಿಸ್ಬೇಕೋ ಮತ್ತೆ ವಿರೋಧ ಪಕ್ಷದ ನಾಯಕರಿಗೂ ಮುಟ್ಟಿಸಿದ್ವಿ. ಅವರು ಅದನ್ನ ಪ್ರಕಾರ ಎಸ್ ಪಿ ಅವ್ರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಅಮಾಯಕರನ್ನ ಬಂಧಿಸಿದ್ರಿ ನೀವು. ನೀವು ಪಟ್ಟಿಯನ್ನ ಯಾರು ವೈರಲ್ ಮಾಡಿದ್ರು ಅವ್ರನ್ನೆಲ್ಲ ಕೇಳಬೇಕಾದ್ರೆ, ಪಟ್ಟಿ ಇದನ್ನ ಯಾರು ಸಿದ್ಧ ಮಾಡಿದ್ರು ಅವ್ರನ್ನ ಅರೆಸ್ಟ್ ಮಾಡಿಸ್ಬೇಕಾಯ್ತು. ರಿಕ್ರೂಟ್ಮೆಂಟ್ ಕಮಿಟಿಯಲ್ಲಿರೋರೆ ನೀವೇ ನಾಲ್ಕೇ ಜನ, ನೇಮಕಾತಿ ಕಮಿಟಿಯಲ್ಲಿ ತಂಡದಲ್ಲಿರೋ ನೀವು ನಾಲ್ಕು ಜನ, ಅಧ್ಯಕ್ಷರು ಎಂ ಡಿ ಇನ್ನೊಂದಿಬ್ರು ಇರ್ತಾರೆ ಅಲ್ವಾ, ಅವ್ರು ಅರೆಸ್ಟ್ ಆಗ್ಬೇಕಾಯ್ತು, ನೀವು ಅರೆಸ್ಟ್ ಆಗ್ಬೇಕಾಯ್ತು. ಈ ವಿಷಯ ಎಲ್ಲ ಯಾರಿಗೆ ಹೊರಗಡೆ ಗೊತ್ತಾಗ್ತದೆ? ಮೊದಲಿಗೆ ನೀವು ಪಟ್ಟಿನ ಅಷ್ಟು ನೈತಿಕತೆ ಇದ್ರೆ ಆ ಪ ಈ ಬಿಡುಗಡೆ ಆಗಿರೋ ಪಟ್ಟಿಗೂ ಅದಕ್ಕೂ ಸಾಮ್ಯತೆ ಇಲ್ಲ ಆದ್ರೆ ನೀವು ಪಟ್ಟಿನ ಫಸ್ಟ್ ಬಿಡುಗಡೆ ಮಾಡ್ರಿ. ಈಗ ನೇಮಕಾತಿ ಯಾರ್ಯಾರು ತರಾತುರಿಯಲ್ಲಿ ಹತ್ತೊಂಬತ್ತನೇ ತಾರೀಕು ನೈಟಿಂಗ್ ನೀವು ಮೀಟಿಂಗ್ ತಡರಾತ್ರಿಯಲ್ಲಿ ರಾತ್ರೋರಾತ್ರಿ ಮೀಟಿಂಗ್ ಮಾಡ್ತೀರಾ, ಬೆಳಗಡೆ ಬೆಳಗ್ಗೆ ಅವ್ರನ್ನ ಕರ್ಸ್ಕೊಂತೀರಾ, ನೇಮಕಾತಿ ಮಾಡ್ಕೊಂತೀರಾ, ನೇಮಕಾತಿ ಪ್ರಕ್ರಿಯೆ ಶುರು ಮಾಡ್ಕೊಂತೀರಾ, ನೀವು ಟ್ರೈನಿಂಗ್ ಕಳಿಸ್ತೀರಾ. ಏನಾಗತ್ತೆ ಇತ್ತು? ನಿಮ್ಮ ನೇಮಕಾತಿ ಬಿಡುಗಡೆ ನೇಮಕಾತಿ ಸಿದ್ಧವಾಗಿದ್ರೆ, ನೀವು ನಿಜವಾಗ್ಲೂ ನೀವು ಸಾಚಾಗ್ಲೇ ಆಗಿದ್ರೆ, ನೀವು ಹಣ ತೆಗೆದುಕೊಳ್ಳದೆ ಇದ್ದಿದ್ರೆ ನೀವು ಫಸ್ಟ್ ಆ ನೇಮಕಾತಿ ಪಟ್ಟಿಯನ್ನು ಜನಗಳ ಮುಂದೆ ಬಿಡಬೇಕಾಯ್ತು. ಆ ಬಿಡುಗಡೆ ಆದಂಥ ಪಟ್ಟಿಗೂ ಈ ಪಟ್ಟಿಗೂ ಸಾಮ್ಯತೆ ತೋರಿಸ್ಬೇಕಾಯ್ತು. ಹತ್ತೊಂಬತ್ತನೇ ತಾರೀಕು ರಾತ್ರಿ ರಾತ್ರಿ ನೀವು ಮೀಟಿಂಗ್ ಮಾಡ್ತೀರಾ, ಮೀಟಿಂಗ್ ಮಾಡ್ಕೊಂಡು ಪಟ್ಟಿ ರೆಡಿ ಮಾಡ್ಕೊಂತೀರಾ, ಬೆಳಗ್ಗೆನೆ ತರಾತುರಿಯಲ್ಲಿ ಅವ್ರನ್ನ ಕೆಲಸಕ್ಕೆ ನಿಯೋಜನೆ ಮಾಡ್ಕೊಂಡು ಅವ್ರನ್ನ ಟ್ರೈನಿಂಗ್ಗೆ ತರಬೇತಿಗೆ ಬೆಂಗಳೂರಿಗೆ ಕಳಿಸ್ಕೊಟ್ಟಿರ. ಅಷ್ಟು ಅರ್ಜೆಂಟ್ ಏನಿತ್ತು ನಿಮಗೆ? ಆದ್ರೆ ಇವೆಲ್ಲವೂ ಮೇಲ್ನೋಟಕ್ಕೆ ನೋಡಿದ್ರೆ ಗೊತ್ತಾಗೋದೇನಂದ್ರೆ ಇದು ಹಗರಣ ಆಗಿದೆ ಅಂತ. ಮತ್ತೆ ನಂಜೇಗೌಡ್ರೆ, ಯಾರು ಒಬ್ಬ ವಿದ್ಯಾ ಇದು ವಿದ್ಯಾರ್ಥಿ ಬಂದು ಆರೋಪ ಮಾಡ್ಲಿ ಅಂತಾರೆ. ಒಬ್ಬ ಅಲ್ಲ ವಿದ್ಯಾ ನಂಜೇಗೌಡ್ರೆ, ಸುಮಾರು ಹನ್ನೆರಡು ಹದಿಮೂರು ಜನ ನನ್ನ ಹತ್ರ ನೇರವಾಗಿ ಫೋನ್ ಮಾಡಿ ಮಾತಾಡಿದ್ದಾರೆ. ನನ್ನ ಹತ್ರ ಕಾಲ್ ರೆಕಾರ್ಡ್ಸ್ ಇವೆ. ಆತ ನಂಜೇಗೌಡರು ಮತ್ತೆ ಆ ಸಮಿತಿ ಮನುಷ್ಯರೇ ಅಲ್ಲ ಅನ್ನೋದು ಮಾತಾಡಿದ್ದಾರೆ. ನಾನು ಬೇಕಾದ್ರೆ ನಿಮ್ಮ ನೇರವಾಗಿ ನಿಮ್ಮ ನಂಬರ್ಗೆ ವಾಟ್ಸಪ್ ಮಾಡ್ತೀನಿ ಆ ಕಾಲ್ ರೆಕಾರ್ಡ್ಸ್ನ. ಆ ವಿದ್ಯಾರ್ಥಿಗಳು ನೇರವಾಗಿ ಕರ್ಸಿ ಹೇಳ್ತೀನಿ ಆ ಮಾತನ್ನ. ನೀವೇನ್ ಮಾಡ್ತೀರಿ ಅದಕ್ಕೆ? ರಾಜೀನಾಮೆ ಕೊಡ್ತೀರಾ ನೀವು? ಕಾಲ್ ರೆಕಾರ್ಡ್ ಕಳಿಸಿ ನಾನು ಕೇಳಿಸ್ಕೊಂಡು ನಿಜ ಆಗಿದ್ರೆ ಅಥವಾ ಅವ್ರು ಕರ್ಕೊಂಬಂದು ನನ್ನ ಮುಂದೆ ಹೇಳಿ ರಾಜೀನಾಮೆ ಕೊಡ್ತೀರಿ ಅಂತ ನೀವು ಬೆಳಗ್ಗೆ ಪ್ರೆಸ್ ಮೀಟ್ ಮಾಡಿ ಹೇಳ್ರಿ, ನಾನು ಎಲ್ಲರನ್ನೂ ಕರ್ಸ್ಕೊಂಡು ನಿಮ್ಮ ಹತ್ರ ಹೇಳ್ತೀನಿ. ನೈತಿಕತೆ ಇಲ್ಲ ನಂಜೇಗೌಡ್ರೆ, ನಿಜವಾಗ್ಲೂ ನಿಮಗೆ. ನೀವು ಮಾಡ್ತಿರೋ ತಪ್ಪು. ಹಣ ಮಾಡೋ ರೂಪಗಳೇ ಬೇರೆ ಇದೆ. ನೀವು ದೊಡ್ಡ ದೊಡ್ಡ ಸಾಚ ರಾಜಕಾರಣಿ ಅಂತ ಬಿಂಬಿಸ್ಕೊಳಕ್ ಹೊರಟು ನೀವು ಮಾಡಬಾರ್ದು ಕೆಲಸ ಮಾಡ್ತಾ ಇದ್ದೀರಿ. ಇದು ಒಂದೇನೋ ಅಲ್ಲ, ಅವತ್ತಿಂದ ಎರಡ್ ಸಾವಿರದ ಹದಿನಾರರಿಂದ ಇವತ್ತಿನ ಒಂದಲ್ಲ ಈ ಪ್ರಕರಣಗಳು. ನಾವೇ ಹತ್ತು ಹದಿನೈದು ಪ್ರಕರಣಗಳಲ್ಲಿ ನಿಮ್ಮ ಮೇಲೆ ಇದನ್ನೆಲ್ಲ ಮಾತಾಡ್ಬೇಕಾದಂಥ ಪರಿಸ್ಥಿತಿಯನ್ನು ಒದಗಿಸ್ಕೊಂಡಿದ್ದೀರಾ. ನಮ್ಗೆ ಯಾಕಂತ ಬೇಜಾರು ಏನಂದ್ರೆ, ಎಲ್ಲರೂ ಕೇಳ್ತಾರೆ ಯಾಕೆ ನೀವು ನಂಜೇಗೌಡರ ಮೇಲೆ ಈ ತರ ಮುಗಿಬಿದ್ದಿದ್ರಿ ಅಂತ. ನಿಮ್ಮ ಮೇಲೆ ನಮ್ಗೆ ವೈಯಕ್ತಿಕ ಕೋಪ ಏನಿಲ್ಲ. ನಲವತ್ತ ಅರವತ್ತೆಪ್ಪತ್ತು ದಿನಗಳ ಕಾಲ ಸುಮಾರು ಗ್ರಾಜುಯೇಟ್ನ ಗ್ರಾಜುಯೇಟ್ಸ್ನ ಪದವೀಧರನ, ಸ್ನಾತಕೋತ್ತರ ವಿದ್ಯಾರ್ಥಿಗಳನ್ನ, ಸಂಶೋಧನಾ ವಿದ್ಯಾರ್ಥಿಗಳನ್ನ ಜೊತೆಯಲ್ಲಿ ಹಾಕೊಂಡು ಆ ಪದ್ಮಾವತಿ ಕಾಂಪ್ಲೆಕ್ಸ್ ಅಲ್ಲಿ ಮೀಟಿಂಗ್ ಮಾಡಿ, ಅದಾದ್ಮೇಲೆ ಅರವತ್ತೆಪ್ಪತ್ತು ದಿನ ನಿಮ್ಗೋಸ್ಕರ ಕೆಲಸ ಮಾಡಿ ಆ ಜನಗಳು ನಂಬಿಸಿ ಒಳ್ಳೆ ವ್ಯಕ್ತಿ ಈತ, ಈತ ಇದ್ರೆ ಜನಗಳಿಗೆ ಉಪಯೋಗ ಆಗ್ತದೆ, ಬಡವ್ರಿಗೆ ಉಪಯೋಗ ಆಗ್ತದೆ, ವಿದ್ಯಾವಂತರಿಗೆ ಉಪಯೋಗ ಆಗ್ತದೆ ಅಂತೇಳಿ ನಿಮ್ಮನ್ನು ಗೆಲ್ಸಿದ್ರಲ್ಲ ನಾವು. ನನ್ನ ನನ್ನ ಪಶ್ಚಾತ್ತಾಪಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇದ್ದೀನಿ. ನನಗೆ ಆ ಪಶ್ಚಾತ್ತಾಪ ಕಾಡ್ತಿದೆ. ನಿಮ್ಮ ವ್ಯಕ್ತಿ, ನಿಮ್ಮ ನೀವು ಮಾಡೋ ಕೆಲಸಗಳನ್ನ ನೋಡ್ಬಿಟ್ಟು, ಈ ಥರ್ಡ್ ಕ್ಲಾಸ್ ಕೆಲಸಗಳು ನೋಡ್ಬಿಟ್ಟು ನಂಗೆ ತುಂಬಾ ನೋವಾಗ್ತಿದೆ ನಂಜೇಗೌಡ್ರೆ. ಅದಕ್ಕಾಗಿ ಈ ಕೆಲಸಗಳು ಮಾಡ್ತಾ ಇದ್ದೀನಿ ನಾನು. ವೈಯಕ್ತಿಕ ದ್ವೇಷ ಅಂತಲ್ಲ, ಇನ್ಯಾರೋ ಇನ್ಯಾರೋ ಹೇಳ್ತಾ ಇದ್ದಾರೆ ಅಂತಲ್ಲ. ನಿಜವಾಗ್ಲೂ ನೀವು ಮನುಷ್ಯನೇ ಅಲ್ಲ ಅನಿಸ್ತಿದೆ ನನಗೆ ಸೀರಿಯಸ್ ಆಗಿ. ನಾನು ಕೊನೆಯದಾಗಿ ನಿಮ್ಗೊಂದು ಮಾತು ಹೇಳ್ತೀನಿ ನಂಜೇಗೌಡ್ರೆ, ನೀವು ನಿಜವಾಗ್ಲೂ ಈ ದೇಶದ ಕಾನೂನು ಅಡಿಯಲ್ಲಿ ನಿಮ್ಗೊಂದು ಶಿಕ್ಷೆ ಆಗೇ ಆಗ್ತದೆ ಅಂತ ನಾನು ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ. ನೀವು ರಾತ್ರಿ ಮಲಗಿದಾಗ ನಿಮ್ಗೆ ನಿದ್ದೆ ಬರುತ್ತೆ ನಂಜೇಗೌಡ್ರೆ. ನೀವು ಮಾಡಿರೋ ಕೆಲಸ ನೀವು ನೆನ್ಸ್ಕೊಳ್ರಿ, ಇವೆಲ್ಲ ಏನೇನಾಗಿದೆ ಅವೆಲ್ಲ ನೆನ್ಸ್ಕೊಳ್ರಿ. ನೀವು ಮಾಡಿರೋ ಕೆಲಸಗಳು ನಿಮ್ಗೆ ನಿದ್ದೆ ಬರುತ್ತಾ? ನೀವು ಹೊರಗಡೆ ಬಂದು ಬೇರೆಯವ್ರ ಮುಂದೆ ಮಾತಾಡ್ಲಿಕ್ಕೆ ನೀವು ಹೇಗಾದ್ರೂ ಮುಖ ಇಟ್ಕೊಂಡಿದ್ದೀರಿ. ನಾನು ನಿಜವಾಗ್ಲೂ ಅಸಹ್ಯ ಅನಿಸ್ತದೆ ನೀವು ನೋಡ್ಕೆ. ನಿಮ್ಮಂಥ ವ್ಯಕ್ತಿಗೆ ನಾನು ಕೆಲಸ ಮಾಡೋದನ್ನ ಅರವತ್ತೆಪ್ಪತ್ತು ಜನ, ಈ ಅರವತ್ತೆಪ್ಪತ್ತು ದಿನ ನಾವು ಹಳ್ಳಿಯಲ್ಲಿ ಎಲ್ಲಂದ್ರೆ ಅಲ್ಲಿ ಮಲಗಿ, ಊಟ ಇಲ್ಲದೆ, ಸರಿಯಾಗಿ ನಿದ್ದೆ ಇಲ್ಲದೆ, ಆ ನಮ್ಗೆ ಸರಿಯಾಗಿ ಸ್ನಾನಗಳಿಲ್ದೆ ನಾವು ನಿಮ್ಗೋಸ್ಕರ ಕೆಲಸ ಮಾಡಿದ್ರಲ್ಲ, ಅಷ್ಟು ಯುವಕರೆಲ್ಲ ಸೇರ್ಕೊಂಡು ನಿಮ್ಮಂತ ಒಬ್ಬ ಜನಪರವಾಗಿ ಕೆಲಸ ಮಾಡ್ತೀರಿ ಅಂತಲ್ಲ, ಇಷ್ಟೆಲ್ಲ ಕೆಲಸ ಮಾಡ್ತೀರಲ್ಲ, ನಿಮ್ಗೇನಾದ್ರು ಮನ್ಸ್ ಮನಸ್ಸಾಕ್ಷಿ ಇದೆಯಾ? ನಿಜವಾಗ್ಲೂ ನಿಮ್ಗೇನಾದ್ರು ಮನಸ್ಸಾಕ್ಷಿ ಇದ್ರೆ, ನೀವು ಮನುಷ್ಯನಾಗಿದ್ರೆ ಜನಗಳ ಮುಂದೆ ನೀವು ಸಾಮೂಹಿಕವಾಗಿ ಕ್ಷಮೆ ಕೇಳಿ ಈ ಒಕ್ಕೂಟಕ್ಕೆ ರಾಜೀನಾಮೆ ಕೊಟ್ಟು ಆ ಒಕ್ಕೂಟ ಪಡಬಿಡಿ. ಮೊದಲನೇ ಸ್ಥಾನದಲ್ಲಿ ಇದೆ ಅಂತ ಯಾಕೆ ಸುಳ್ಳು ಹೇಳ್ತೀರಿ ಒಕ್ಕೂಟನ? ಯಾವ ಐದನೇ ಸ್ಥಾನಕ್ಕೆ ಬಂದಿತ್ತು ಒಕ್ಕೂಟ? ಆ ನಷ್ಟದಲ್ಲಿ ಇದೆ ಅಂತ ನೀವೇ ಆಡಿಟಿಂಗ್ ಅಲ್ಲಿ ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಒಕ್ಕೂಟದ ಸ್ಟೇಟಸ್ ಏನಿದೆ ಅನ್ನೋದನ್ನ ನಾನೇ ವಿಡಿಯೋ ಮಾಡಿ ಹೇಳಿದ್ದೀನಿ, ದಾಖಲಾತಿಗಳು ಪ್ರೂವ್ ಮಾಡಿದ್ದೀನಿ. ನಾನು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಅದನ್ನ ವಿಡಿಯೋ ಲಿಂಕನ್ನು ಹಾಕ್ತೀನಿ. ನಂಜೇಗೌಡ, ನೀವು ಮಾಡ್ತಿರೋ ಸರಿ ಇಲ್ಲ, ಇದಕ್ಕೆ ನೀವು ಅನುಭವಿಸ್ತೀರಿ ಖಂಡಿತವಾಗ್ಲೂ. ಕಾನೂನು, ದೇಶದಲ್ಲಿ ಕಾನೂನು ಅನ್ನೋದಿದೆ. ಬಾಬಾ ಸಾಹೇಬ್ ಬರೆದ ಸಂವಿಧಾನದಲ್ಲಿ ಅಡಿಯಲ್ಲೇ ನೀವು ಎಲ್ಲಿ ಶಾಸಕರಾಗಿದ್ರೋ ಅದೇ ಸಂವಿಧಾನ ಅಡಿಯಲ್ಲೇ ನೀವು ಶಿಕ್ಷಣ ಅನುಭವಿಸ್ತೀರಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.